ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿದ್ದಂತಹ ನಗರದ ಹೆಸರೇನು ಅಂತ ಹೇಳಿದ್ರೆ ಅದು ರಾಮ್ ರಹೀಂ ನಗರ. ರಾಜ್ಯ ಸರ್ಕಾರದ ಸಚಿವ ಸಂಪುಟ ಇದೆಯಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಡೈಲಾಗ್ ನೆನಪಾಗುತ್ತೆ, ಏನಂತ ಹೇಳಿದ್ರೆ ಒಂದೊಂದು ಒಂದೊಂದು ಮುತ್ತುಗಳು ಅಂತ ಹೇಳಿ. ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಾಗಿರಬಹುದು, ಗೃಹ ಮಂತ್ರಿಗಳಾದಂತಹ ಜಿ ಪರಮೇಶ್ವರ್ ಆಗಿರಬಹುದು, ಈ ಒಂದು ಪ್ರಕರಣವನ್ನ ಸಿಲ್ಲಿ ಮಾಡಬೇಕು ಅನ್ನುವಂತಹ ಯೋಚನೆಯಲ್ಲಿದ್ದಾರೆ. ಕೋಟಿ ಸವಾಲಿಗೆ ಒಂದೇ ಉತ್ತರ, ಹಿಂದೂ ಭಾವದ ಜಾಗರಣ. ಪ್ರತಿಯೊಬ್ಬ ಹಿಂದುವಿಗೂ ಕೂಡ ನಾನ್ ಹಿಂದೂ ಅನ್ನುವಂಥದ್ದು ಅರ್ಥ ಆಗಬೇಕು. ಯಾರಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ನೀವು? ಕೋವಿಡ್ ಟೈಮ್ನಲ್ಲಿ ಪಾದರಾಯನಪುರದಲ್ಲಿ ಆಶಾ ಕಾರ್ಯಕರ್ತೆಯರ ಮೇಲೆ ಹಲ್ಲೆ ಮಾಡಿದಂತಹ ಆ ಕಮ್ಯುನಿಟಿಯಿಂದ ನೀವು ಶಾಂತಿ ಸಹಬಾಳ್ವೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ನೂರಾರು ಹಿಂದೂಗಳ ಕಾರ್ಗಳನ್ನ, ಜೀಪ್ಗಳನ್ನ ಸುಟ್ರಲ್ಲ ಡಿಜೆಹಳ್ಳಿ ಕೆಜೆಹಳ್ಳಿಯಲ್ಲಿ, ಕಂಪ್ಲೇಂಟ್ ತಗೊಳ್ಳೋದು ಲೇಟ್ ಆಯ್ತು ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ರಲ್ಲ, ಶಾಸಕರ ಮನೆಗೂ ಬೆಂಕಿ ಹಚ್ಚಿದ್ರಲ್ರಿ, ಗಣೇಶ ಮೂರ್ತಿಯ ಮೇಲೆ ಉಗುಳ್ತಾರಲ್ರಿ, ಆ ಸಮುದಾಯದಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ನೀವು? ನಾವು ಅನ್ಯ ಕೋಮಿನವರು ಅಂತ ಹೇಳಿ ಕರಿತೀವಿ, ಅವರನ್ನ ಅನ್ಯರನ್ನಾಗೆ ಇರೋದಕ್ಕೆ ಬಿಟ್ಬಿಡಿ ಅಲ್ಲ. ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Varidhi ಯೂಟ್ಯೂಬ್ ಚಾನಲ್. ನಾನು Shashank Hindu. ಕಳೆದ 3-4 ದಿನಗಳಿಂದ ರಾಜ್ಯದಲ್ಲಿ ಚರ್ಚೆ ಇರುವಂತಹ ವಿಚಾರ ಏನು ಅಂತ ಹೇಳಿದ್ರೆ ಅದು ಮದ್ದೂರಿನ ಗಣೇಶ ಮೆರವಣಿಗೆಯ ಮೇಲೆ ಮುಸಲ್ಮಾನರು ಒಂದಷ್ಟು ಜನ ಕಲ್ಲು ತೂರಾಟವನ್ನ ಮಾಡಿರುವಂತಹ ವಿಚಾರ. ಈ ವಿಚಾರವನ್ನ ಕಂಪ್ಲೀಟ್ ಆಗಿ ನೋಡುವಂತಹ ಪ್ರಯತ್ನವನ್ನ ನಾವು ಈ ವಿಡಿಯೋದಲ್ಲಿ ತಿಳಿಸುವಂತಹ ಪ್ರಯತ್ನವನ್ನ ನಾವು ಮಾಡ್ತೀವಿ, ನೋಡುವಂತಹ ಪ್ರಯತ್ನವನ್ನ ನೀವು ಮಾಡಿ. ಕಳೆದ ಭಾನುವಾರ ಅಂದ್ರೆ 3 ದಿನಗಳ ಹಿಂದೆ ಭಾನುವಾರ ಸಂಜೆ ಅದು ಮದ್ದೂರಿನಲ್ಲಿ ಅವತ್ತು ಗಣೇಶ ಮೆರವಣಿಗೆ ನಡೀತಾ ಇತ್ತು. ಗಣೇಶ ವಿಸರ್ಜನೆ ಆ ದಿನ ಏರ್ಪಟ್ಟಿತ್ತು. ಆ ಏರ್ಪಟ್ಟಿತ್ತಂತಹ ಒಂದು ನಗರದ ಹೆಸರೇನು ಅಂತ ಹೇಳಿದ್ರೆ, ಅಂದ್ರೆ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿದ್ದಂತಹ ನಗರದ ಹೆಸರೇನು ಅಂತ ಹೇಳಿದ್ರೆ ಅದು ರಾಮ್ ರಹೀಂ ನಗರ. ಅಂದ್ರೆ ಸೌಹಾರ್ದತೆಗಾಗಿಯೇ ಹೆಸರಿಟ್ಟಂತಹ ನಗರ ಅದು ರಾಮ್ ರಹೀಂ ನಗರ ಅಂತ ಹೇಳಿ. ಆ ಏರಿಯಾದಲ್ಲಿ ತಮಿಳು ಜನ ಒಂದಷ್ಟು ಜನ ಸೇರ್ಕೊಂಡು, ಎಲ್ಲ ಹುಡುಗರು ಯುವಕರು ಎಲ್ಲ ಸೇರ್ಕೊಂಡು, ಆ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಆ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಆ ಗಣೇಶ ಪ್ರತಿಷ್ಠಾಪನೆಯ ಮೆರವಣಿಗೆ ಕಾರ್ಯಕ್ರಮ ಮತ್ತು ವಿಸರ್ಜನಾ ಕಾರ್ಯಕ್ರಮ ಅದು ಭಾನುವಾರ ಸಂಜೆ ಏರ್ಪಟ್ಟಿತ್ತು. ಮಧ್ಯಾಹ್ನದ ಸುಮಾರಿಗೆ ಗಣೇಶನನ್ನ ಆ ಸ್ಥಾನದಿಂದ ಸ್ಥಾನ ಪಲ್ಲಟ ಮಾಡಿ, ಅಂದ್ರೆ ಮೂರ್ತಿಗೆ ಏನು ಈ ಜೀವವನ್ನು ತುಂಬಿದ್ರು ಅದರಿಂದ ಸ್ಥಾನ ಪಲ್ಲಟವನ್ನ ಮಾಡಿ ಮೆರವಣಿಗೆಯನ್ನ ಮಾಡೋದ್ರ ಮುಖಾಂತರ ರಾಜಬೀದಿಗಳಲ್ಲಿ ಮೆರವಣಿಗೆ ಬರ್ತಾ ಇತ್ತು. ಸುಮಾರು 8 ಗಂಟೆಯ ಆಸುಪಾಸಿಗೆ, 8:15ಗೆ ಅದು ಆ ನಗರದಲ್ಲಿರುವಂತಹ, ಆ ಏರಿಯಾದಲ್ಲಿರುವಂತಹ, ರಾಮ್ ರಹೀಂ ನಗರದಲ್ಲಿರುವಂತಹ ಒಂದು ಮಸೀದಿಯ ಮುಂಭಾಗಕ್ಕೆ ಆ ಗಣೇಶ ಮೆರವಣಿಗೆ ಬಂದು ತಲುಪತ್ತೆ.
ಆ ಸಮಯದಲ್ಲಿ ಅಲ್ಲಿರುವಂತಹ ಪೊಲೀಸ್ನವ್ರು ಹೇಳ್ತಾರೆ, ಮಸೀದಿಯ ಮುಂಭಾಗದಲ್ಲಿ ಒಂದು ಸ್ವಲ್ಪ ಹೊತ್ತು ಇಲ್ಲಿರುವಂತಹ ಡಿಜೆಗಳನ್ನು ಆಫ್ ಮಾಡಿ, ಇಲ್ಲಿ ಯಾವುದೇ ಕುಣಿತ ಬೇಡ, ಗಣೇಶ ಮೆರವಣಿಗೆಯ ವಿಜೃಂಭಣೆಯ ಆಚರಣೆ ಏನಿದೆ ಇದು ಯಾವುದನ್ನು ಕೂಡ ಮುಸಲ್ಮಾನರ ಮುಂದೆ ಅಥವಾ ಮಸೀದಿಯ ಮುಂದೆ ತೋರ್ಪಡಿಸೋದು ಬೇಡ ಅನ್ನುವಂತಹ ವಿನಂತಿಯನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಅಲ್ಲಿರುವಂತಹ ಹಿಂದೂ ಯುವಕರು, ಆ ಗಣಪತಿ ಗಣೇಶ ಸಮಿತಿಯ ಎಲ್ಲ ಸದಸ್ಯರುಗಳು ತೀರ್ಮಾನ ಮಾಡಿ ಆ ಮಸೀದಿಯ ಮುಂಭಾಗದಲ್ಲಿರುವಂತಹ ಒಂದಷ್ಟು ಪ್ರದೇಶದ ಕಾಲದಲ್ಲಿ ಅಲ್ಲಿ ಡಿಜೆಯನ್ನು ಆಫ್ ಮಾಡ್ತಾರೆ. ಮುಂದೆ ಬಂದು, ಅಂದ್ರೆ ಮಸೀದಿಯ ಸುಮಾರು 50-60 ಮೀಟರ್ಗಳಿಂದ ಮುಂದೆ ಬಂದಂತ ಸಂದರ್ಭದಲ್ಲಿ ವಾಪಸ್ ಡಿಜೆ ಪುನರಾರಂಭಗೊಳ್ಳುತ್ತೆ. ಡಿಜೆಯ ಮುಂಭಾಗದಲ್ಲಿ ಅಲ್ಲಿರುವಂತಹ ಹುಡುಗರು, ಯುವಕರು ಎಲ್ಲರೂ ಕೂಡ ಮತ್ತೆ ಡ್ಯಾನ್ಸ್ ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ಆ ಸಮಯದಲ್ಲಿ ಮಸೀದಿಯ ಕಡೆಯಿಂದ 2-3 ಕಲ್ಲುಗಳು ಗಣೇಶನ ಮೂರ್ತಿಯತ್ತ, ಗಣೇಶನ ಮೆರವಣಿಗೆಯತ್ತ ತೂರು ಬರುತ್ತೆ. ತದನಂತರ ಇದನ್ನ ಗಮನಿಸಿದಂತಹ ಸಮಿತಿಯವರು ಅಲ್ಲೇ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿರುವಂತಹ ಪೊಲೀಸರು ತಕ್ಷಣ ಎಚ್ಚೆತ್ಕೊಂಡು ಈ ಗಣೇಶ ವಿಗ್ರಹವನ್ನ, ಈ ಮೆರವಣಿಗೆಯನ್ನ ಬೇಗ ಮುಗಿಸಿ 9 ಗಂಟೆಯ ಸುಮಾರಿಗೆ ಬೇಗ ಬೇಗ ಮೆರವಣಿಗೆಯನ್ನ ಮುಂದುವರಿಸಿ ಆ ಗಣೇಶನನ್ನ ವಿಸರ್ಜನೆ ಮಾಡಿಬಿಡಿ ಅನ್ನುವಂತಹ ಒಂದು ಮನವಿಯನ್ನ ಮಾಡ್ತಾರೆ. ಆ ಗಣೇಶ ಸಮಿತಿಯವರು ಕೂಡ ಅದೇ ರೀತಿಯಾಗಿ ಮಾಡ್ತಾರೆ. ಆ ರಾತ್ರಿ ಪೂರ್ತಿ ಅದೇ ರೀತಿಯಾದಂತಹ ಗೊಂದಲದಲ್ಲಿ ಗಣೇಶ ಸಮಿತಿಯ ಸದಸ್ಯರಿರ್ಬೋದು, ಅಲ್ಲಿನ ಹಿಂದೂಗಳಿರ್ಬೋದು, ಎಲ್ಲರೂ ಇರ್ತಾರೆ. ಮರುದಿನ ಬೆಳಗ್ಗೆಯ ಹೊತ್ತಿಗೆ, ಅಂದ್ರೆ ಆ ರಾತ್ರಿಯೇ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿರುವಂತಹ ಮಂಡ್ಯದ SP ಆಗಿರಬಹುದು, ಅಲ್ಲಿನ PSIಗಳಾಗಿರಬಹುದು, ಸರ್ಕಲ್ ಇನ್ಸ್ಪೆಕ್ಟರ್ಗಳಾಗಿರಬಹುದು, ಎಲ್ಲರೂ ಬಂದು ಸುಮಾರು 21 ಜನ ಮುಸಲ್ಮಾನ ಯುವಕರನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಯಾರು ಈ ಕಲ್ಲನ್ನ ಎಸೆದಿರಬಹುದು ಅಥವಾ ಈ ಕಲ್ಲನ್ನ ಎಸೆದಿದ್ದಾರೆ ಅನ್ನುವಂತಹ ಒಂದು ವಿಷಯ ಸಿಗುತ್ತೆ, ಇನ್ಫಾರ್ಮೇಶನ್ ಸಿಗುತ್ತೆ. ಅದರ ಆಧಾರದ ಮೇಲೆ 21 ಜನ ಮುಸಲ್ಮಾನ ಯುವಕರನ್ನ ಪೊಲೀಸ್ನವರು ಅರೆಸ್ಟ್ ಮಾಡ್ತಾರೆ. ಜೊತೆಗೆ ಮರುದಿನ ಬೆಳಗ್ಗೆಯವರೆಗೆ ಇದೇ ರೀತಿಯಾದಂತಹ ಪ್ರಕ್ಷುಬ್ಧ ವಾತಾವರಣ ಅದು ಮದ್ದೂರಿನಲ್ಲಿರುತ್ತೆ. ಮುಂದುವರೆದು ಬೆಳಗ್ಗೆ 8 ಗಂಟೆಯ ಆಸುಪಾಸಿಗೆ ಈ ಪೊಲೀಸ್ನವ್ರು ಏನಿರ್ತಾರೆ ಅವರೆಲ್ಲರೂ ಕೂಡ ಒಂದು ಪೆರೇಡನ್ನು ಮಾಡಬೇಕು ಅನ್ನುವಂಥ ಯೋಚನೆಯನ್ನ ಮಾಡಿ ಮದ್ದೂರಿನ ನಗರದಲ್ಲಿ ಪೆರೇಡನ್ನು ಮಾಡ್ತಾರೆ. ಈ ಪೊಲೀಸ್ನವರು ಪೆರೇಡನ್ನು ಏನಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಸಂಖ್ಯಾಬಲ ಇಷ್ಟಿದೆ, ನಮ್ಮ ಬಲ ಇಷ್ಟಿದೆ, ಯಾರಾದ್ರೂ ಕೂಡ ಕಾನೂನಿನ ವಿರುದ್ಧ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಅಥವಾ ದೊಂಬಿದ ಗಲಾಟೆಗಳನ್ನ ಎಬ್ಬಿಸ್ಬೇಕು ಅಂತ ಯೋಚನೆ ಮಾಡಿದ್ರೆ ಯಾರನ್ನು ಕೂಡ ಸುಮ್ಮನೆ ಬಿಡೋದಿಲ್ಲ ಅನ್ನುವಂತಹ ಸಂದೇಶವನ್ನ ಕೊಡ್ಲಿಕ್ಕೆ ಈ ರೀತಿಯಾದಂತಹ ಒಂದು ಪೆರೇಡ್ ಅನ್ನ ಮಾಡ್ತಾರೆ. 8 ಗಂಟೆಯ ಸುಮಾರಿಗೆ, ಅಂದ್ರೆ ಸೋಮವಾರ ಬೆಳಗ್ಗೆ 8 ಗಂಟೆಯ ಸುಮಾರಿಗೆ ಈ ರೀತಿಯಾದಂತಹ ಪೆರೇಡ್ ಅನ್ನ ಮಾಡಬೇಕಾದ್ರೆ ಅಲ್ಲಿನ ಸ್ಥಳೀಯ ಗ್ರಾಮಸ್ಥರು, ಅಲ್ಲಿರುವಂತಹ ನಗರವಾಸಿಗಳು ಅವರಿಗೆ ಒಂದು ಎಚ್ಚೆತ್ಕೊಳ್ಳುವಂತಹ ಸಮಯ ಅಂತ ಅನ್ಕೊಬಹುದು. ಅವರು ಬಂದು ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವುದೇ ರಾಜಕೀಯ ಪಕ್ಷದವರಲ್ಲ, ಯಾವುದೇ ಹಿಂದೂ ಸಂಘಟನೆಯ ಮುಖಂಡರಲ್ಲ, ಹಿಂದೂ ಸಂಘಟನೆಯ ಕಾರ್ಯಕರ್ತರಲ್ಲ, ಅಲ್ಲಿರುವಂತಹ ನಗರವಾಸಿಗಳು ಅಲ್ಲಿರುವಂತಹ ಪೊಲೀಸ್ನವರಿಗೆ, ಪೆರೇಡ್ ಬರ್ತಿರುವಂತಹ ಪೊಲೀಸ್ನವರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಏನಂತ ಹೇಳಿದ್ರೆ, ಇದನ್ನ ಏನಂದ್ಕೊಂಡಿದ್ದೀರಾ? ರಾಮ್ ರಹೀಂ ನಗರ ಅಂತ ಹೇಳಿ ಇದನ್ನ ಕರಿತೀವಿ. ಇದನ್ನ ಮಿನಿ ಪಾಕಿಸ್ತಾನ್ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಗಣೇಶ ಮೆರವಣಿಗೆ ಹೋಗಬೇಕಾದ್ರೆ ಕಲ್ತುರುತ್ತೆ. ಇಲ್ಲಿ ಭಾನುವಾರ ಗಣೇಶ ಮೆರವಣಿಗೆ ಹೋಗಬೇಕಾದ್ರೆ ಯಾವ ಮಸೀದಿಯಿಂದ ಕಲ್ತೂರಿತ್ತೋ ಅದೇ ಮಸೀದಿಯ ಮುಖಂಡರುಗಳು ನಿಂತ್ಕೊಂಡು ಅದರ 2 ದಿನ ಹಿಂಭಾಗದಲ್ಲಿ, ಅಂದ್ರೆ ಶುಕ್ರವಾರ ಈದ್ ಮಿಲಾದ್ ಆಚರಣೆ ಮಾಡಬೇಕಾದ್ರೆ ಯಾವ ಗಣಪತಿಯ ಮೇಲೆ ಕಲ್ತೂರಿದ್ರೋ ಅದೇ ಗಣೇಶನ ಪೆಂಡಾಲ್ನ ಮುಂದೆ ಇದೇ ಈದ್ ಮಿಲಾದ್ನ ಒಂದು ಮೆರವಣಿಗೆ ಹೋಗಬೇಕಾದ್ರೆ ಡಿಜೆ ಹಾಕೊಂಡಿರ್ಬೇಕಾದ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ಡಿಜೆಯನ್ನ ಆಫ್ ಮಾಡಿಸಿರ್ಲಿಲ್ಲ. ಅಲ್ಲಿ ಬರುವಂತಹ ಮುಸಲ್ಮಾನ್ ಯುವಕರಿಗೆ ಡ್ಯಾನ್ಸ್ ಮಾಡಬಾರ್ದು ಅಥವಾ ಕುಣಿಬಾರ್ದು, ಕುಪ್ಪಳಿಸಬಾರ್ದು, ವಿಜೃಂಭಣೆಯಿಂದ ಆಚರಿಸಬಾರ್ದು ಅನ್ನುವಂತಹ ಯಾವುದೇ ಸಲಹೆ ಸೂಚನೆಗಳನ್ನ ಪೊಲೀಸ್ನವ್ರು ಕೊಟ್ಟಿರ್ಲಿಲ್ಲ. ಅಂದ್ರೆ ಆ ದಿನ ಹಿಂದೂ ಅಂದ್ರೆ ಗಣಪತಿಯ ಪೆಂಡಾಲ್ ಮುಂದೆ ಹೋಗಬೇಕಾದ್ರೆ ಈದ್ ಮಿಲಾದ್ನ ಯಾವುದೇ ಆಚರಣೆಗೆ ಧಕ್ಕೆಯನ್ನ ಆ ಗಣೇಶ ಪೆಂಡಾಲ್ನವರಾಗಿರ್ಲಿ, ದೇವಸ್ಥಾನದವರಾಗಿರ್ಲಿ, ಹಿಂದೂಗಳಾಗಿ ತಂದಿರ್ಲಿಲ್ಲ. 2 ದಿನದ ನಂತರದಲ್ಲೇ ಆಗುವಂತಹ ಗಣೇಶ ಮೆರವಣಿಗೆಗೆ ಆ ಮಸೀದಿಯಿಂದ ಕಲ್ಲು ಬೀಳುತ್ತೆ ಅಂತ ಹೇಳಿದ್ರೆ ಇದು ಯಾವ ರೀತಿಯಾದಂತಹ ಮನಸ್ಥಿತಿಯಿಂದ ತುಂಬಿರುವಂಥವರಿಂದ ಈ ಕಲ್ಲು ಬಂದಿದೆ ಅಂತ ಹೇಳಿ ನಾವೆಲ್ಲ ಒಂದ್ಸಲ ಯೋಚನೆ ಮಾಡಬೇಕು ಅಂತ ಹೇಳಿ ಅಲ್ಲಿರುವಂತಹ ಗ್ರಾಮಸ್ಥರು ಪೊಲೀಸ್ನವರಿಗೆ ವಿವರಿಸಲಿಕ್ಕೆ ಶುರು ಮಾಡ್ತಾರೆ. ತದನಂತರ 10 ಗಂಟೆಯ ಸುಮಾರಿಗೆ ಅಲ್ಲಿರುವಂತಹ ಹಿಂದೂಗಳೆಲ್ಲ ಒಂದಷ್ಟು ಜನ ಸೇರ್ಕೊಂಡು, ಹಿಂದೂ ಮುಖಂಡರುಗಳು, ರಾಜಕೀಯ ಪಕ್ಷದವರು ಎಲ್ಲರೂ ಸೇರ್ಕೊಂಡು ಅಲ್ಲಿ ಒಂದು ಹೋರಾಟವನ್ನ ಆರಂಭ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಮುಂದುವರೆದು 10:15 ಆಸುಪಾಸಿಗೆ ಮಸೀದಿಯ ಮುಂಭಾಗದಲ್ಲಿರುವಂತಹ ಹಸಿರು ಬಾವುಟವನ್ನ ಕೆಳಗಿಳಿಸಿ ಅಲ್ಲಿ ಕೇಸರಿ ಬಾವುಟವನ್ನ ಹಾರಿಸುವಂತಹ ಕೆಲಸವನ್ನ ಮಾಡ್ತಾರೆ. 10:30 10:45 ಆಸುಪಾಸಿಗೆ ಒಂದು ಗಣೇಶ ವಿಗ್ರಹವನ್ನ ಅಲ್ಲಿಗೆ ತಗೊಂಬಂದು ಅಲ್ಲಿ 2-3 ಸ್ಪೀಕರ್ಗಳನ್ನ ಅಳವಡಿಸುವಂತಹ ಕೆಲಸವನ್ನ ಮಾಡಿ ನಿನ್ನೆ ಪೊಲೀಸರ ಅಪೇಕ್ಷೆಯ ಮೇರೆಗೆ ಪೊಲೀಸರಿಗೆ ಗೌರವ ಕೊಟ್ಟು ಮರ್ಯಾದೆ ಕೊಟ್ಟು ನಾವಿಲ್ಲಿ ಡಿಜೆಯನ್ನ ಆಫ್ ಮಾಡಿಸಿದ್ವಿ. ಮತ್ತೆ ನಾವಿಲ್ಲಿ ಡ್ಯಾನ್ಸ್ ಮಾಡೋದನ್ನ, ವಿಜೃಂಭಣೆಯ ಆಚರಣೆಯನ್ನ ನಿಲ್ಲಿಸಿದ್ವಿ. ಆದ್ರೂ ಕೂಡ ಅವರಿಂದ ಕಲ್ಲು ತೂರು ಬಂತು ಅಂತ ಹೇಳಿದ್ರೆ ನಾವು ಯಾರಿಗೆ ಮರ್ಯಾದೆ ಕೊಡಬೇಕು, ಯಾರನ್ನು ಗೌರವಿಸ್ಬೇಕು ಅನ್ನುವಂತಹ ಪ್ರಶ್ನಾರ್ಥಕವಾಗಿ ಮರುದಿನ ಅಲ್ಲಿಗೆ ಬಂದು ಅದೇ ಮಸೀದಿಯ ಮುಂಭಾಗದಲ್ಲಿ ಮರುದಿನ ಗಣೇಶ ಪ್ರತಿಮೆಯನ್ನ ಇಟ್ಕೊಂಡು ಅವರು ಡಿಜೆಗಳನ್ನ ಹಾಕೊಂಡು, ಸಾಗ್ಗಳನ್ನ ಹಾಕೊಂಡು ಗಣೇಶ ಪ್ರತಿಮೆಯ ಮೆರವಣಿಗೆಯನ್ನ ಆರಂಭ ಮಾಡ್ತಾರೆ. ತದನಂತರ 12 ಗಂಟೆಯ ಸುಮಾರಿಗೆ ಮುಖ್ಯ ರಸ್ತೆ ಬಂದಾಗತ್ತೆ. ತದನಂತರ ಬಿಜೆಪಿಯ ಕೆಲವೊಂದು ಮುಖಂಡರುಗಳಲ್ಲಿ ಬರ್ಲಿಕ್ಕೆ ಆರಂಭ ಮಾಡ್ತಾರೆ. ಸೋಮವಾರ ಮಧ್ಯಾಹ್ನ ತೀರ್ಮಾನ ಆಗುತ್ತೆ ಏನಂತ ಹೇಳಿದ್ರೆ, ಮಂಗಳವಾರ ಅದು ಮದ್ದೂರಿನ ಬಂದ್ ಆಗಬೇಕು ಅಂತ ಹೇಳಿ. ಆ ಹೊತ್ತಿಗಾಗಲೇ ಮದ್ದೂರಿನ ಎಲ್ಲ ಈ ಅಂಗಡಿಯವರಾಗಿರಬಹುದು ಎಲ್ಲರೂ ಕೂಡ ಬಂದ್ ಮಾಡ್ಕೊಂಡು ಮನೆಗೆ ಹೋಗ್ಬಿಟ್ಟಿರ್ತಾರೆ. ಯಾಕಂದ್ರೆ ಆ ಮಟ್ಟಿಗಿನ ಹಿಂದೂಗಳ ಎಚ್ಚೆತ್ತುವಿಕೆ ಇದೆಯಲ್ಲ, ಅದು ಯಾರಿಗೂ ಕೂಡ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುವಂತಹ ವಿಚಾರ ಅಲ್ಲ. ಯಾಕಂತ ಹೇಳಿದ್ರೆ ಹಿಂದೂಗಳು ಒಂದು ಸಲಿ ಕುಂಭಕರ್ಣ ತರ ಮಲಗಿರುವಂತವ್ರು ಹನುಮಂತನ ತರ ಎದ್ದು ನಿಂತ್ರೆ ಯಾರಿಗೂ ಕೂಡ ಸಹಿಸಿಕೊಳ್ಳಿಕ್ಕೆ ಆಗುವಂತಹ ವಿಚಾರ ಅಲ್ಲ. ಅದು ಮದ್ದೂರಿನಲ್ಲಿ ಆ ಸನ್ನಿವೇಶ ನಿರ್ಮಾಣ ಆಗಿತ್ತು, ಆ ಸಿಚುವೇಶನ್ ಬಂದ್ ಆಗಿತ್ತು. ಆ ಕಾರಣಕ್ಕೋಸ್ಕರ ಎಲ್ಲ ಅಂಗಡಿಯವರು ತಮ್ಮ ಅಂಗಡಿಗಳನ್ನ ಮುಚ್ಕೊಂಡು ಹೋಗಾಗಿತ್ತು. ಮಂಗಳವಾರ ಮದ್ದೂರನ್ನ ಬಂದ್ ಮಾಡಬೇಕು ಅನ್ನುವಂತಹ ವಿಚಾರವನ್ನ ಅಲ್ಲಿರುವಂತಹ ಹಿಂದೂ ಪರ ಸಂಘಟನೆಯವರೆಲ್ಲರೂ ಕೂಡ ತೆಗೆದುಕೊಳ್ತಾರೆ. ಮುಂದುವರೆದು ಬುಧವಾರ ಏನಿದೆ ಆ ದಿನ, ಅಂದ್ರೆ ನಿನ್ನೆಯ ದಿನ ಬುಧವಾರ, ಅದು ಸಾಮೂಹಿಕ ಗಣಪತಿಯನ್ನ ವಿಸರ್ಜನೆ ಮಾಡಬೇಕು ಅನ್ನುವಂತಹ ವಿಚಾರವನ್ನ ತೆಗೆದುಕೊಂಡು ಸುಮಾರು 25ಕ್ಕೂ ಹೆಚ್ಚು ಗಣಪತಿಗಳನ್ನ ಒಮ್ಮೆಲೆ ವಿಸರ್ಜನೆ ಮಾಡಬೇಕು, ನಮ್ಮನ್ನು ತಡಿಲಿಕ್ಕೆ ಯಾರು ಬರ್ತಾರೆ ನೋಡೋಣ ಅನ್ನುವಂತಹ ಒಂದು ಹುಂಬತನದಿಂದ ಎಲ್ಲರೂ ಕೂಡ ಆ ದಿನದ ವಿಶೇಷತೆಗಳನ್ನ ತೀರ್ಮಾನ ಮಾಡ್ಕೋತಾರೆ. ಜೊತೆಗೆ ಆ ದಿನ ಬಿಜೆಪಿಯ ರಾಜ್ಯಾಧ್ಯಕ್ಷರನ್ನು ಸೇರಿದಂತೆ ವಿರೋಧ ಪಕ್ಷದ ನಾಯಕರನ್ನು ಸೇರಿದಂತೆ ಪ್ರಮುಖವಾದಂತಹ ಹಿಂದೂ ನಾಯಕರೊಟ್ಟಿಗೆ, ಹಿಂದೂ ಸಂಘಟನೆಯ ಮುಖಂಡರೊಟ್ಟಿಗೆ, ಹಿಂದೂ ಸಂಘಟನೆಯ ಕಾರ್ಯಕರ್ತರೊಟ್ಟಿಗೆ ಆ ಗ್ರಾಮಸ್ಥರು, ಆ ಮದ್ದೂರಿನ ನಗರವಾಸಿಗಳೆಲ್ಲರೂ ಸೇರ್ಕೊಂಡು ಬುಧವಾರ ಸಾಮೂಹಿಕ ಗಣಪತಿ ವಿಸರ್ಜನೆಯನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಸೊ ನಿನ್ನೆಯ ದಿನ ಬುಧವಾರ, ಅಂದ್ರೆ ಮಂಗಳವಾರ ಮದ್ದೂರಿನ ಬಂದ್ ಕೂಡ ಯಶಸ್ವಿಯಾಗಿದೆ. ನಿನ್ನೆಯ ದಿನ ಸ್ವತಃ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪನವರನ್ನು ಸೇರಿದಂತೆ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರನ್ನು ಸೇರಿದಂತೆ ಸಿಟಿ ರವಿ, ಈ ರೀತಿಯಾಗಿ ಪಿ ರಾಜೀವ್ ಇರಬಹುದು ಅಥವಾ ಸುನಿಲ್ ಕುಮಾರ್ ಅವರು ಇರಬಹುದು, ಈ ರೀತಿಯಾಗಿ ಅನೇಕ ಹಿಂದೂ ಮುಖಂಡರು ಅಂತ ಹೇಳಿ ಏನು ಬಿಜೆಪಿಯಲ್ಲಿ ಕರೆಸ್ಕೋತಾರೆ, ಅವರನ್ನು ಸೇರಿದಂತೆ ಅನೇಕ ಜನ ಬಂದು ಈ ಸಾಮೂಹಿಕ ಗಣಪತಿ ವಿಸರ್ಜನೆಯಲ್ಲಿ ಪಾಲ್ಗೊಂಡಿದ್ದಾರೆ. 28ಕ್ಕೂ ಹೆಚ್ಚು ಗಣಪತಿಗಳನ್ನ ಆ ದಿನ ಅಂದ್ರೆ ನಿನ್ನೆ ವಿಸರ್ಜನೆ ಮಾಡಲಾಗಿದೆ ಮದ್ದೂರಿನಲ್ಲಿ. ಇನ್ನು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರಂತೂ ಹೋಗಿ ಬಂದಲ್ಲೆಲ್ಲ ಹೇಳ್ತಿರೋ ವಿಚಾರ ಏನು ಅಂತ ಹೇಳಿದ್ರೆ, ಹಿಂದೂಗಳ ಮೇಲೆ ಒಂದೇ ಒಂದು FIR ಆಗಿಲ್ಲ, ಹಿಂದೂ ಮುಖಂಡರನ್ನಾಗ್ಲಿ ಅಥವಾ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರನ್ನಾಗ್ಲಿ ನಾವು ದ್ವೇಷ ಮಾಡ್ತಾ ಇಲ್ಲ, ಗಣೇಶ ಉತ್ಸವವನ್ನ ನಾವು ಕೂಡ ಆಚರಣೆ ಮಾಡ್ತೀವಿ, ನಾವು ಕೂಡ ಹಿಂದೂಗಳೇ, ನಾವು ಮುಸಲ್ಮಾನರ ಮೇಲೆ ಮಾತ್ರ ಕೇಸ್ ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಅದು ನಿಮಗೆ ಗೊತ್ತಿದೆ, ಮಾಧ್ಯಮಗಳಲ್ಲಿ ನೋಡಿದ್ದೀರಾ. ಜೊತೆಗೆ ಈ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಇದೆಯಲ್ಲ, ಅದನ್ನು ನೋಡಿದ್ರೆ ನನಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಡೈಲಾಗ್ ನೆನಪಾಗುತ್ತೆ. ಏನಂತ ಹೇಳಿದ್ರೆ, ಒಂದೊಂದು ಒಂದೊಂದು ಮುತ್ತುಗಳು ಅಂತ ಹೇಳಿ. ಒಬ್ಬೊಬ್ರು ಹೇಳಿಕೆಗಳನ್ನು ಗಮನಿಸ್ಬಿಟ್ರೆ, ಜಮೀರ್ ಅಹಮದ್ ಅವರ ಹೇಳಿಕೆ ಆಗಿರಬಹುದು ಅಥವಾ ಈ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಾಗಿರಬಹುದು, ಅಥವಾ ಈ ರಾಜ್ಯದ ಗೃಹ ಮಂತ್ರಿಗಳಾದಂತಹ ಗೊತ್ತಿಲ್ಲ, ಸಾರಿ ಇದು ಯಾರು ಜಿ ಪರಮೇಶ್ವರ್ ಆಗಿರಬಹುದು, ಅವರ ಹೇಳಿಕೆಗಳನ್ನಂತೂ ಗಮನಿಸ್ಬಿಟ್ರೆ ಒಬ್ಬೊಬ್ರು ಒಂದೊಂದು ಸಿಲ್ಲಿ ಹೇಳಿಕೆಗಳನ್ನ ಕೊಡೋದ್ರ ಮುಖಾಂತರ ಈ ಒಂದು ಪ್ರಕರಣವನ್ನ ಸಿಲ್ಲಿ ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮುಲ್ಲಾ ಖಾನ್ ಅವರಿಗೆ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, 2 ದಿನಗಳ ಹಿಂದೆ ಅಷ್ಟೇ ನೀವು ಶುಕ್ರವಾರದ ದಿನ ಈದ್ ಮಿಲಾದ್ನ ಆಚರಣೆಯಲ್ಲಿ, ಈದ್ ಮಿಲಾದ್ನ ಒಂದು ವೇದಿಕೆಯಲ್ಲಿ ನಿಂತ್ಕೊಂಡು ಮುಸಲ್ಮಾನ ಬಾಂಧವರ ಜೊತೆಗೆ, ನಿಮ್ಮ ಬಾಂಧವರ ಜೊತೆಗೆ ವೇದಿಕೆ ಹಂಚ್ಕೊಂಡು ನೀವು ಹೇಳಿದ್ರಿ, ಅಂದ್ರೆ ಇಸ್ಲಾಂ ಅನ್ನುವಂತಹದ್ದು ಶಾಂತಿಯನ್ನ ಪ್ರತಿಪಾದಿಸುವಂತಹ ಒಂದು ಮತ ಅದಾಗಿದೆ, ಧರ್ಮ ಅದಾಗಿದೆ, ಪೈಗಂಬರ್ ಎನ್ನುವಂತಹವನು ಶಾಂತಿದೂತ ಅನ್ನುವಂತಹ ಒಂದು ಮಾತನ್ನು ಹೇಳ್ತೀರಾ. ಸೊ ಮಸೀದಿಯಲ್ಲಿ ನಿಂತ್ಕೊಂಡು ಗಣೇಶ ಮೆರವಣಿಗೆ ಮೇಲೆ ಕಲ್ಲು ಎಸೆಯೋದಾಗಿರಬಹುದು, ಇದೆಲ್ಲ ಶಾಂತಿದೂತರು ಮಾಡಲೇಬೇಕಾದಂತಹ ಕರ್ತವ್ಯ ಅಂತ ನೀವು ಅಂದ್ಕೊಂಡಿದ್ದೀರೋ ಏನೋ, ನನಗಂತೂ ಗೊತ್ತಿಲ್ಲ. ಒಂದು ಹಿಂದೂಗಳ ಅರ್ಥ ಮಾಡ್ಕೊಳ್ಬೇಕಾಗಿರುವುದು ಇವರ ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಹಿಂದೂಗಳನ್ನ ಒಡೆಯಬಹುದು, ಈ SC STಗಳನ್ನ ಮಾತ್ರ ನಮ್ಮ ಜೊತೆಗೆ ತಗೊಂಡು, ಅವರು ಹಿಂದೂಗಳೇ ಆದ್ರೆ ಅವರನ್ನ ಮಾತ್ರ ನಮ್ಮ ಜೊತೆಗೆ ತಗೊಂಡು ಮುಸಲ್ಮಾನರನ್ನ ತಗೊಂಡು ನಾವು ಕೊನೆಯವರೆಗೂ ರಾಜಕೀಯ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿರುವಂತಹ ಮನಸ್ಥಿತಿಗಳನ್ನ ಹಿಂದೂಗಳು ಯಾರು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಿರೋ ಅವರೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗದಂಥದ್ದು. ಜೊತೆಗೆ ಇನ್ನೊಂದು ಪ್ರಮುಖವಾದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಹಿಂದೂಗಳು ನೀವು ಯಾರಿಂದ ಇನ್ನೂ ಇಷ್ಟೆಲ್ಲ ನಿದರ್ಶನಗಳು 75 ವರ್ಷಗಳಿಂದ ಭಾರತ ವಿಭಜನೆ ಆಗುವಂತಹ ಸಮಯದಿಂದಲೂ ಕೂಡ ಬಂದಿರುವಂತಹ ಎಲ್ಲ ನಿದರ್ಶನಗಳನ್ನ ನೋಡಿದ ಮೇಲೂ ಕೂಡ ನೀವು ಯಾರಿಂದ ಶಾಂತಿ, ಸಹಬಾಳ್ವೆ, ಸೌಹಾರ್ದತೆ, ಸಮಾನತೆ ಯಾರಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ನೀವು? ಕೋವಿಡ್ ಟೈಮ್ನಲ್ಲಿ ಪಾದರಾಯನಪುರದಲ್ಲಿ ಆಶಾ ಕಾರ್ಯಕರ್ತೆಯರ ಮೇಲೆ ಹಲ್ಲೆ ಮಾಡಿದಂತಹ ಆ ಕಮ್ಯುನಿಟಿಯಿಂದ ನೀವು ಶಾಂತಿ ಸಹಬಾಳ್ವೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಅದು ಸಾಧ್ಯನಾ? ಅಥವಾ CAA NRC ಹೋರಾಟದ ಸಮಯದಲ್ಲಿ ಮಂಗಳೂರಲ್ಲಿ ನೂರಾರು ಹಿಂದೂಗಳ ಕಾರ್ಗಳನ್ನ, ಜೀಪ್ಗಳನ್ನ ಸುಟ್ರಲ್ಲ, ಆ ಕಮ್ಯುನಿಟಿಯಿಂದ, ಆ ಸಮುದಾಯದವರಿಂದ ನೀವು ಶಾಂತಿ ಸೌಹಾರ್ದತೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಅಥವಾ ಉದಯಗಿರಿಯಲ್ಲಿ, ಹುಬ್ಬಳ್ಳಿಯಲ್ಲಿ, DJ ಹಳ್ಳಿ, KJ ಹಳ್ಳಿಯಲ್ಲಿ ಕಂಪ್ಲೇಂಟ್ ತಗೊಳ್ಳೋದು ಲೇಟ್ ಆಯ್ತು ಅಂತ ಹೇಳಿ ನಮ್ಮ ಧರ್ಮವನ್ನ ನಿಲ್ಲಿಸಿದಾನೆ, ಹಾಗಾಗಿ ಅವನ ಮೇಲೆ ಕಂಪ್ಲೇಂಟ್ ಕೊಡೋಕ್ ಬಂದಿದ್ವಿ, ಆ ಕಂಪ್ಲೇಂಟ್ ತಗೊಳ್ಳೋದು ಲೇಟ್ ಆಯ್ತು ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ರಲ್ಲ, ಪೊಲೀಸ್ ಜೀಪಿಗೆ ಬೆಂಕಿ ಹಚ್ಚಿದ್ರಲ್ಲ, ಕೊನೆಗೆ ಶಾಸಕರ ಮನೆಗೂ ಬೆಂಕಿ ಹಚ್ಚಿದ್ರಲ್ರಿ, ದಲಿತ ಶಾಸಕನ ಮನೆಗೆ. ಅವ್ರುಗಳಿಂದ ನೀವು ಶಾಂತಿ ಸೌಹಾರ್ದತೆನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಅಥವಾ ಮದ್ದೂರಿನಲ್ಲಾಗ್ಲಿ ಅಥವಾ ನಾಗಮಂಗಲದಲ್ಲಾಗ್ಲಿ ಗಣೇಶ ಮೆರವಣಿಗೆಯ ಮೇಲೆ ಕಲ್ತೂರ್ದವರಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಇನ್ನೂ ಮುಂದುವರೆದು ಯಾರೋ ಸಣ್ಣ ಮಕ್ಕಳು ಅಂತ ಹೇಳ್ಕೊಳ್ಳುವಂಥವ್ರು ಒಂದಿಬ್ರು ಅವರು ಸಾಗರದಲ್ಲಿ ಗಣೇಶ ಮೆರವಣಿಗೆಯ ಮೇಲೆ, ಗಣೇಶ ಮೂರ್ತಿಯ ಮೇಲೆ ಉಗುಳ್ತಾರಲ್ರಿ, ಆ ಸಮುದಾಯದಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ನೀವು? ನನಗೆ ಇವತ್ತಿಗೂ ಅರ್ಥ ಆಗದೆ ಇರೋ ವಿಚಾರ ಏನು ಅಂತ ಹೇಳಿದ್ರೆ, ಇವ್ರು ಯಾರು ಕೂಡ ಯಾವತ್ತಿಗೂ ಕೂಡ ಒಂದಾಗುವಂಥವ್ರಲ್ಲ. ನೀವು ಯಾಕೆ ಆ ಭಾವನೆಯಲ್ಲಿದ್ದೀರಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅವರನ್ನ ನಾವು ಅನ್ಯ ಕೋಮಿನವರು ಅಂತ ಹೇಳಿ ಕರಿತೀವಿ, ಅವರನ್ನ ಅನ್ಯರನ್ನಾಗೆ ಇರೋದಕ್ಕೆ ಬಿಟ್ಬಿಡಿ ಅಲ್ಲ. ಯಾಕೆ ನೀವು ಅವ್ರನ್ನ ಒಳಗ್ ಸೇರಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀರಾ, ಒಂದ್ ಹಾಕಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀರಾ? ಯಾವತ್ತಾದ್ರೂ ಕೂಡ ನಮ್ಮೊಟ್ಟಿಗೆ ಒಂದಾಗಿ ಅವರು ಜೀವನ ಮಾಡಿರುವಂತಹ ನಿದರ್ಶನ ಇದೆಯಾ ನಿಮ್ ಕಣ್ಮುಂದೆ? ಇಲ್ಲ ಅಲ್ಲ. ಮತ್ ಯಾಕೆ ಅವರನ್ನ ನಮ್ಮೊಟ್ಟಿಗೆ ಸೇರ್ಕೊಂಡು ಶಾಂತಿ, ಸೌಹಾರ್ದತೆ, ಸಹಬಾಳ್ವೆ, ಸಮಾನತೆ ಅಂತ ಹೇಳಿ ನಮ್ಮೊಟ್ಟಿಗೆ ಇರಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಯಾಕೆ ನಿಮ್ಗೆ?
ಸೊ ಹಾಗಾಗಿ ಹಿಂದೂಗಳು ಈ ವಿಚಾರದಲ್ಲಾದರೂ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಕೋಟಿ ಸವಾಲಿಗೆ ಒಂದೇ ಉತ್ತರ ಹಿಂದೂ ಭಾವದ ಜಾಗರಣ. 1000 ಕೋಟಿ ಕ್ವಶನ್ಗಳಿಗೆ ಒಂದೇ ಆನ್ಸರ್ ಏನು ಅಂತ ಹೇಳಿದ್ರೆ ನಾನು ಹಿಂದೂ ಅನ್ನುವಂಥದ್ದು ಅರ್ಥ ಆಗಬೇಕು. ನಾನು ಹಿಂದೂ ಅಂತ ಹೇಳಿ ಅರ್ಥ ಆದ್ರೆ ನನ್ನ ಧರ್ಮವನ್ನ, ನನ್ನ ದೇಶವನ್ನ ನಾನು ಉಳಿಸಬೇಕು ಅಂತ ಯೋಚನೆ ಮಾಡಿದ್ರೆ ಅವತ್ತು ಹಿಂದೂ ಧರ್ಮ ನಿಜವಾಗ್ಲೂ ಉಳಿಯುವಂತಹ ಪರಿಸ್ಥಿತಿಯತ್ತ ತಲುಪುತ್ತೆ. ಯಾವುದೇ ಈ ರೀತಿಯಾದಂತಹ ಅನ್ಯ ಕೋಮಿನವರಾಗ್ಲಿ, ಮತದವರಾಗ್ಲಿ, ಧರ್ಮದವರಾಗ್ಲಿ, ಯಾರು ಬಂದರೂ ಕೂಡ ಧರ್ಮವನ್ನು ಏನೂ ಮಾಡೋಕ್ಕಾಗದೇ ಇರುವಂತಹ ಪರಿಸ್ಥಿತಿ ಯಾವತ್ತು ಸೃಷ್ಟಿಯಾಗತ್ತೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಹಿಂದುವಿಗೂ ಕೂಡ ನಾನ್ ಹಿಂದೂ ಅನ್ನುವಂಥದ್ದು ಅರ್ಥ ಆಗಬೇಕು. ಸೊ ಈ ವಿಡಿಯೋದ ವಿಚಾರ ಇಷ್ಟ ಆಗಿತ್ತು ನಿಮಗೆ. ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ದೇಶ ಧರ್ಮದ ವಿಚಾರಗಳನ್ನು ಇನ್ನೆಚ್ಚು ಪಸರಿಸುವತ್ತ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಶ್ರೀರಾಮ್.